ಸ್ತೋತ್ರ ಕರ್ತನೆ, ಸ್ತೋತ್ರ ದೇವ ಯೇಸುವೆ, ಸ್ತೋತ್ರ ಕರ್ತನೆ. Thank you daddy. ಹೌದಪ್ಪ, ನಾನು ಬದುಕಿರುವಂತ ದಿನವೆಲ್ಲ, ನನ್ನ ಉಸಿರಿರುವ ದಿನವೆಲ್ಲ ಕರ್ತನೆ ನಿಮ್ಮನ್ನೇ ಆರಾಧಿಸ್ತಾ ನಿಮ್ಮ ಪ್ರಸನ್ನತೆಯಲ್ಲಿ ಜೀವಿಸ್ಲಿಕ್ಕಾಗಿ ನಾನು ಬಯಸಿ ಬಂದಿದ್ದೇನೆ ಕರ್ತನೆ. Thank you daddy. ಈ ಒಂದು ಸಂಜೆಯ ವೇಳೆಯಲ್ಲಿ ಯೇಸುವೆ ಮತ್ತೊಂದು ಆವರ್ತಿ ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೀಲಿಕ್ಕಾಗಿ ನಮ್ಮನ್ನ ಒಟ್ಟುಗೂಡಿಸಿದ್ದಕ್ಕಾಗಿ ಸ್ತೋತ್ರಪ್ಪ. ಹೌದು ಕರ್ತನೆ, ಅನುದಿನವೂ ಕೂಡ ಕರ್ತನೆ ನಾವು ಲೌಕಿಕವಾದಂತಹ ಜೀವಿತವನ್ನ ಜೀವಿಸದೆ ಬದಲಾಗಿ ಆತ್ಮೀಕವಾದಂತಹ ಪರಲೋಕದ ಜೀವಿತವನ್ನ ಜೀವಿಸ್ಲಿಕ್ಕಾಗಿ ಪ್ರಭುವೆ ನೀವು ನಮ್ಗೆ ಅನುದಿನವೂ ಕೂಡ ನಿಮ್ಮ ಆಹಾರವನ್ನ ವಾಕ್ಯದ ಮೂಲಕ ನಮ್ಗೆ ಉಣಬಡಿಸ್ತಾ ನಮ್ಮನ್ನ ಆತ್ಮೀಕವಾಗಿ ಪ್ರತಿನಿತ್ಯವೂ ಕೂಡ ಬಲಗೊಳಿಸ್ತಾ ಹೋಗ್ತಾ ಇರೋದಕ್ಕಾಗಿ ನಿಮ್ಗೆ ಕೋಟ್ಯಾನುಕೋಟಿ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೇವೆ. Thank you daddy. ನಾವು ನಮ್ಮ ಶರೀರದ ಇಚ್ಛೆಗಳನ್ನ, ಲೋಕದ ರೀತಿಯಾಗಿ ನಾವು ಯೋಚಿಸುವಂತ ರೀತಿಗಳನ್ನ, ನಮ್ಮ ಕಾರ್ಯಗಳನ್ನ ಎಲ್ಲವನ್ನ ಕೂಡ ತಂದೆ ತ್ಯಜಿಸಿ ನಿಮ್ಮ ಪರಲೋಕದ ರಾಜ್ಯದ ಕಡೆಗೆ, ಪರಲೋಕದ ಜೀವಿತದ ಕಡೆಗೆ ನಮ್ಮ ಗಮನವನ್ನ ಕೇಂದ್ರೀಕರಿಸಿ ಅದರ ಪ್ರಕಾರವಾಗಿ ನಮ್ಮ ಆಲೋಚನೆಗಳನ್ನ, ನುಡಿಗಳನ್ನ, ನಮ್ಮ ಕಾರ್ಯಗಳನ್ನ ಬದಲಾಯಿಸಿಕೊಂಡು ಕ್ರಿಸ್ತ ಯೇಸುವಿನಂತೆ ನಾವು ಮಾರ್ಪಾಡಾಗ್ಲಿಕ್ಕಾಗಿ ಪ್ರಭುವೆ ನಮಗೊಂದು ಅವಕಾಶವನ್ನು ಕೊಟ್ಟು ಈ ಮೂಲಕವಾಗಿ ನಮ್ಮನ್ನ ಅಭಿವೃದ್ಧಿ ಪಡಿಸ್ತಾ ನಿಮ್ಮ ಪ್ರಸನ್ನತೆಯಲ್ಲಿ ನಮ್ಮನ್ನ ಮುಂದೆ ಕರೆದುಕೊಂಡು ಹೋಗ್ತಾ ಇರೋದಕ್ಕಾಗಿ ನಿಮ್ಗೆ ಕೋಟ್ಯಾನುಕೋಟಿ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೇನೆ. Thank you ಅಪ್ಪ ಡ್ಯಾಡಿ. ಕಳೆದ ದಿನದ ಒಂದು ಪ್ರಬೋಧನೆಯನ್ನ ಮತ್ತೊಂದು ಆವರ್ತಿ ಮೆಲುಕು ಹಾಕ್ಲಿಕ್ಕಾಗಿ ನನಗೆ ಕೊಟ್ಟಂತ ಅವಕಾಶಕ್ಕಾಗಿ ನಿಮ್ಗೆ ಕೋಟ್ಯಾನುಕೋಟಿ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೇನೆ. ತಂದೆ, ಅಲ್ಲಿ ತಿಳಿಸಿರುವಂತ ಎಲ್ಲ ವಿಷಯಗಳನ್ನ ನಮ್ಮ ಜೀವಿತಗಳಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಲಿಕ್ಕಾಗಿ ಬೇಕಾದಂತ ಜ್ಞಾನವನ್ನ ಪ್ರಭುವೆ ನೀವು ಪವಿತ್ರಾತ್ಮರ ಮೂಲಕ ನಮ್ಗೆ ಅನುಗ್ರಹಿಸಿಕೊಟ್ಟಿರುವುದಕ್ಕಾಗಿ ಸ್ತೋತ್ರಪ್ಪ. ಈ ಸಮಯದಲ್ಲಿ ಕರ್ತನೆ ನನ್ನನ್ನ ನಿಮ್ಮ ಹಸ್ತಕ್ಕೆ ಸಮರ್ಪಿಸಿಕೊಡ್ತಾ ಇದ್ದೇನೆ. ನನ್ನ ಮನಸ್ಸನ್ನ ಉಪಯೋಗಿಸ್ಕೊಂಡು ನೀವೇ ಆಲೋಚಿಸುವುದಕ್ಕಾಗಿಯೂ ನನ್ನ ನಾಲಿಗೆಯನ್ನು ಉಪಯೋಗಿಸ್ಕೊಂಡು ನೀವೇ ನುಡಿಯುವಂತದಕ್ಕಾಗಿ ನಾನು ನಿಮಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ ಕರ್ತನೆ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ ತಂದೆ. Amen, amen, amen. Praise God. Hallelujah. Thank you Jesus. Thank you Jesus. Thank you ಅಪ್ಪ. Thank you Lord. ಪ್ರಿಯರೇ, ನಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಜೀವಿತದ ಎಲ್ ಜೀವಿತಗಳಲ್ಲಿ ಎಲ್ಲ ಏರಿಯಾಗಳಲ್ಲಿಯೂ ಕೂಡ ಯಶಸ್ವಿ ಆಗ್ಬೇಕು, ಏಳಿಗೆಯನ್ನ ಕಾಣ್ಬೇಕು ಅಂತ ಹೇಳಿ ನಾವು ಬಯಸ್ತೇವೆ. ಎಲ್ರೂ ಕೂಡ ಅಂದ್ರೆ ನಮ್ಮ ಈ ಒಂದು ಎಚ್ I J C M ಕುಟುಂಬದಲ್ಲಿರುವಂತಹ ಹಳೆಯ ಸದಸ್ಯರಿರ್ಬಹುದು, ಹೊಸಬ್ರು ಇರ್ಬೋದು, ಎಲ್ರೂ ಕೂಡ ನಮ್ಮ ಜೀವಿತದ ಎಲ್ಲ ಏರಿಯಾಗಳಲ್ಲಿಯೂ ನಮ್ಮ ದಾಂಪತ್ಯ ಅಂದ್ರೆ ನಮ್ಮ ದಾಂಪತ್ಯ ಜೀವನದಲ್ಲಿರ್ಬಹುದು, ಮಕ್ಕಳ ವಿಷಯದಲ್ಲಿರ್ಬೋದು, ಉದ್ಯೋಗ, ಹಣಕಾಸು, ಆರೋಗ್ಯ, ಕುಟುಂಬ ಜೀವಿತ, ನಾವು ಹೊಂದಿರುವಂತ ಆಸ್ತಿ ಪಾಸ್ತಿ, ಎಲ್ಲದರಲ್ಲಿ ಕೂಡ. ಅದಷ್ಟೇ ಅಲ್ಲ, ದೇವರು ನಮ್ಗೆ ಏನ್ ಕೊಟ್ಟಿದಾರೋ ಅವರ ಸೇವಾ ಕಾರ್ಯದಲ್ಲಿಯೂ ಕೂಡ ನಾವು ಏಳಿಗೆಯನ್ನ ಕಾಣ್ಬೇಕು ಅಂತ ಹೇಳಿ ಪ್ರತಿಯೊಬ್ರು ಕೂಡ ನಾವು ಇರುವಂತವರೆಲ್ಲರೂ ಕೂಡ ಬಯಸ್ತೇವೆ, ಹೌದಲ್ವಾ? ಈ ಒಂದು ಮನಸ್ಥಿತಿ ನಮ್ಮಲ್ಲಿ ಇರುವುದರಿಂದ ಪ್ರಿಯರೇ, ನಮ್ಮ ಹೆಚ್ಚಿನ ಸಮಯ ನಮ್ಮ ಪ್ರಾರ್ಥನೆಗಳು ಯಶಸ್ವಿ ಆಗುವುದರ ಕಡೆ ಮಾತ್ರ ನಾವು ಅದನ್ನ ಕೇಂದ್ರೀಕರಿಸ್ತಾ ಹೋಗ್ತೀವಿ. ಅಂದ್ರೆ ನಾವ್ ಹೇಳ್ತೀವಿ, ದೇವರ ಬಳಿಯಲ್ಲಿ ಕೂತ್ಕೊಂಡಾಗ, ದೇವ್ರೆ ನಾನು ಈ ಏರಿಯಾದಲ್ಲಿ ಯಶಸ್ವಿ ಆಗ್ಬೇಕು, ಆ ಏರಿಯಾದಲ್ಲಿ ಯಶಸ್ವಿ ಆಗ್ಬೇಕು, ಈ ಏರಿಯಾದಲ್ಲಿ ನಾನು ಸಮೃದ್ಧಿಯನ್ನ ಕಾಣ್ಬೇಕು, ಆ ಏರಿಯಾದಲ್ಲಿ ಸಮೃದ್ಧಿಯನ್ನ ಕಾಣ್ಬೇಕು, ಇದ್ರ ಕಡೆಗೆ ಮಾತ್ರ ನಾವು ಹೆಚ್ಚಾಗಿ ಗಮನವನ್ನ ಕೇಂದ್ರೀಕರಿಸ್ತೀವಿ. ಆದ್ರೆ ಖಂಡಿತವಾಗ್ಲೂ ಪ್ರಿಯರೇ, ದೇವರು ತಮ್ಮ ಮಕ್ಕಳು ಸಮೃದ್ಧಿಯಾಗಿ ಜೀವಿಸ್ಬೇಕು ಎಂಬುದಾಗಿ ಪ್ರಭು ಯೇಸು ಬಯಸ್ತಾರೆ. ಅದು ಕೂಡ ವಿಶೇಷವಾಗಿ ಯೋಹಾನನ ಶುಭ ಸಂದೇಶ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ತಿಳಿಸ್ತಾರೆ. ಅಲ್ಲಿ ಕಳ್ಳನು ಬರುವಂತದ್ದು ಕದ್ದು ಕದ್ದುಕೊಂಡು ಹೋಗಲು, ಕೊಲೆ ಮಾಡಲು, ನಾಶ ಮಾಡಲು ಇದಕ್ಕೋಸ್ಕರ ಬರ್ತಾನೆ ಅಷ್ಟೇ. ಅವ್ನ್ ಬರುವಂತದ್ದು ಅದಷ್ಟೇ ಕೆಲ್ಸಕ್ಕೆ ಮಾತ್ರ. ಆದ್ರೆ ನಾನಾದ್ರೂ ಬಂದಿರುವಂತ ಬಂದಿದ್ದಾದ್ರೂ ನೀವು ಜೀವವನ್ನ ಹೊಂದಲಿಕ್ಕಾಗಿ ಅಂತ ಹೇಳಿ ಹೇಳ್ತಾರೆ. ಅದಷ್ಟಕ್ಕೆ ಅವ್ರು ಅಲ್ಲಿ ನಿಲ್ಲಿಸ್ಲಿಲ್ಲ. ಅಷ್ಟ್ ಮಾತ್ರವಲ್ಲ, ನೀವು ಜೀವವನ್ನ ಹೊಂದಿಕೊಳ್ಳಬೇಕು, ಅದರಲ್ಲೂ ಕೂಡ ನೀವು ಸಮೃದ್ಧಿಯಾಗಿ ಹೊಂದ್ಕೊಳ್ಬೇಕು ಎಂಬುದಾಗಿ ಹೇಳಿಲ್ಲ ಅವರು. ಹೇರಳವಾದಂಗಿ ಸಮೃದ್ಧಿಯಾಗಿ ಹೊಂದ್ಕೊಳ್ಬೇಕು ಅಂತ ಹೇಳಿ, ಅಂದ್ರೆ ಮೋರ್ ಅಬೆಂಡೆಂಟ್ ಆಗಿ ನಾವು ಅಬೆಂಡೆಂಟ್ಲಿ ನಾವು ಆ ಒಂದು ಸಮೃದ್ಧಿಯನ್ನ, ಹೇರಳವಾದಂತ ಸಮೃದ್ಧಿಯನ್ನ ಹೊಂದ್ಕೊಳ್ಬೇಕು ಅನ್ನುವಂಥದ್ದನ್ನ ಅಲ್ಲಿ ದೇವರು ನಮ್ಗೆ ಆ ವಾಕ್ಯದ ಮೂಲಕ, ಯೋಹಾನರ ಮೂಲಕವಾಗಿ ನಮ್ಗೆ ಅಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಪ್ರಿಯರೇ. ಸೊ ದೇವರ ಬಯಕೆ ನಾವು ನಮ್ಮ ಅಗತ್ಯಗಳನ್ನ ಹೊಂದ್ಕೊಳ್ಬೇಕು ಎಂಬುದಾಗಿ ಅಲ್ಲ ಪ್ರಿಯರೇ, ನಾವು ಅದನ್ನ ಮತ್ತೊಬ್ಬರಿಗೆ ಹರಿಸ್ಬೇಕು ಅನ್ನುವಂಥದ್ದು ದೇವರ ಬಯಕೆ ಆಗಿದೆ. ಯಾಕೆಂದ್ರೆ ಅದು ನನ್ನಲ್ಲಿ ಇದ್ರೆ ಮಾತ್ರ ನಾವು ಇನ್ನೊಬ್ಬರಿಗೆ ಹರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಒಂದಾದ್ರೂ ಆಶೀರ್ವಾದಗಳಾದ್ರೂ ನಮ್ಮಲ್ಲಿ ಅದು ಇದ್ದಾಗ ಮಾತ್ರ ನಾವು ಇತರರಿಗೆ ಕೂಡ ಅದನ್ನ ಹರಿಸ್ಲಿಕ್ಕೆ ಆ ಸಾಧ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಈಗ ಯಾರೋ ಒಬ್ರು ನಮ್ಮನ್ನ ಏನೋ ಒಂದು ಸಹಾಯವನ್ನ ಕೇಳ್ಕೊಂಡ್ ಬಂದಂತ ಸಂದರ್ಭದಲ್ಲಿ, ಒಂದು ಹಣಕಾಸಿನ ಪರಿಸ್ಥಿತಿಯಲ್ಲೋ ಅಥವಾ ಒಂದು ಅಡ್ರೆಸ್ ಕೇಳ್ಕೊಂಡೋ ಇನ್ನೇನೋ ಒಂದು ವಿಚಾರದಲ್ಲಿ ನಮ್ಮನ್ನ ಕೇಳ್ಕೊಂಡ್ ಬಂದಾಗ ನಮ್ಮಲ್ಲಿ ಅದು ಇದ್ದಾಗ ಮಾತ್ರ ನಾವು ಅವ್ರಿಗೆ ಇತರರಿಗೆ ನಾವು ಸಹಾಯ ಮಾಡ್ಲಿಕ್ಕಾಗುತ್ತೆ. ಅಥವಾ ಒಂದು ಉದ್ಯೋಗದ ಸ್ಥಳಗಳಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಯಾರೋ ಒಂದು ಡೌಟ್ಸ್ ಇರುತ್ತೆ, ಅವ್ರ ಕೆಲ್ಸಕ್ಕೆ ಹೊಸಬ್ರಾಗಿ ಬಂದಿರ್ತಾರೋ ಅಥವಾ ಹಳೊಬ್ರೇ ಇರ್ಬೋದು, ಯಾವ್ದೋ ಒಂದು ವಿಚಾರದಲ್ಲಿ ಅವ್ರಿಗೆ ಅನುಮಾನ ಇತ್ತು, ಡೌಟ್ಸ್ ಇತ್ತು, ಅದನ್ನ ಕ್ಲಾರಿಫೈ ಮಾಡ್ಕೋಬೇಕು ಅಂತ ಬಂದಾಗ ನಾವು ಆ ವಿಚಾರದಲ್ಲಿ ಅವ್ರು ಕೇಳುವಂತ ಒಂದು ವಿಚಾರದಲ್ಲಿ ನಮ್ಗೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದ್ದಾಗ ಮಾತ್ರ ನಾವ್ ಅದನ್ನ ಹೊರಗ್ ಅವ್ರಿಗೆ ಅರ್ಥೈಸ್ಲಿಕ್ಕೆ, ಅವ್ರಿಗೆ ಸುಲಭವಾಗಿ ಆ ಕೆಲ್ಸದ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಆ ಬದಲಾಗಿ ನಮ್ಮಲ್ಲಿ ಏನೂ ಇಲ್ಲ, ನಾವೇ ಖಾಲಿಯಾಗಿದ್ದೇವೆ ಅಂತನ್ನುವಾಗ ಅಲ್ಲಿ ನಾವು ಇತರರಿಗೂ ಕೂಡ ಯಾವುದೇ ರೀತಿಯಾದಂತ ಒಂದು ಆ ಆ ಆಶೀರ್ವಾದವನ್ನ ಆರಿಸ್ಲಿಕ್ಕಾಗಿ ಅಥವಾ ನಮ್ಮಲ್ಲಿರುವಂತದ್ದನ್ನ ಅವರಿಗೆ ಕೊಡ್ಲಿಕ್ಕಾಗಿ ನಮ್ಗೆ ಸಾಧ್ಯ ಆಗೋದಿಲ್ಲ ಪ್ರಿಯರೇ. ಹಾಗಾಗಿ ಇಲ್ಲಿ ದೇವ್ರು ಬಯಸುವಂತದ್ದು ಅದನ್ನೇ, ನಮ್ಮಲ್ಲಿ ಹೇರಳವಾಗಿ ಅದು ಇರ್ಬೇಕು, ಆಗ ಮಾತ್ರ ನಾವು ಅದನ್ನ ಇತರರಿಗೆ ಹರಿಸ್ಲಿಕ್ಕೆ ಸಾಧ್ಯ ಅಂತಂತ ಹೇಳಿ ದೇವರಲ್ಲಿ ತಿಳಿಸ್ತಾ ಇದ್ದಾರೆ. ನಾವ್ ನಾನು ದೇವರ ಮಗಳ ಅಂತಂತ ಹೇಳಿ ಹೇಳ್ಬೇಕಾದ್ರೆ, ನಾನೊಬ್ಬ ದೇವರ ಮಗಳು ಅಂತ ಹೇಳ್ಕೋಬೇಕಾದ್ರೆ, ಪ್ರೈಸ್ ಗಾಡ್, ಪ್ರಭು ಯೇಸು ಕ್ರಿಸ್ತರು ತನ್ನಲ್ಲಿ ಇದ್ದದ್ದನ್ನ ಮತ್ತೊಬ್ಬರಿಗೆ ಯಾವ ರೀತಿ ಹರಿಸಿದ್ರು ಅದೇ ರೀತಿ ಅಬ್ರಹಾಮನನ್ನು ಯಾವ ರೀತಿ thank god ಅವನು ಆಶೀರ್ವಾದವಾಗಿ ಹರಿಸಿದ್ರು ದೇವ್ರು ಅವ್ರನ್ನ. ಅಬ್ರಹಾಮನನ್ನ ಉಪಯೋಗಿಸ್ಕೊಂಡು ಆತನನ್ನ ಆಶೀರ್ವಾದವಾಗಿ ಹರಿಸಿದ್ರು. ಅಷ್ಟು ಮಾತ್ರವಲ್ಲ, ಆ ಅಬ್ರಹಾಮನನ್ನ ದೇವರು ಪರರಿಗೆ ಆಶೀರ್ವಾದವಾಗಿ ಇಟ್ಟಿದ್ರು. ಅವನ ಮೂಲಕವಾಗಿ ಆಶೀರ್ವಾದ ಹರಿತಾ ಇತ್ತು. ಹಾಗಾಗಿ ಅವನು ಒಂದು ಆಶೀರ್ವಾದದ ನಿಧಿಯಾಗಿ, ಆಶೀರ್ವಾದದ ಕಾಲುವೆಯಾಗಿದ್ದ. ಇನ್ the same way ನಾವು ಕೂಡ ಅಬ್ರಹಾಮನ ಸಂತತಿಯವರಾಗಿದ್ದೇವೆ. ವಾಕ್ಯದಲ್ಲಿ ಹೇಳ್ಬೇಕು ಅಂತಂದ್ರೆ ಗಲಾತಿಯ ಮೂರು ಇಪ್ಪತ್ತ ಒಂಬತ್ತನೇ ವಾಕ್ಯದಲ್ಲಿ ಅಲ್ಲಿ ದೇವ್ರು ತಿಳಿಸಿದರೆ ಏನು, ನೀವು ಕ್ರಿಸ್ತನವರಾಗಿದ್ದರೆ ಅಬ್ರಹಾಮನ ಸಂತತಿಯವರು, ವಾಗ್ದಾನಕ್ಕೆ ಅನುಸಾರವಾಗಿ ಬಾಧ್ಯಸ್ಥರು ಆಗಿದ್ದೀರಿ ಅಂತಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ನಾವು ನೋಡುವಾಗ ನಾವು ಅಬ್ರಹಾಮನ ಸಂತತಿಯವರಾಗಿರೋದ್ರಿಂದ ಕ್ರಿಸ್ತ ಯೇಸುವಿನಲ್ಲಿ ತಂದೆಯ ಮನೆಗೆ ನಾವೀಗಾಗ್ಲೇ ಬಾಧ್ಯಸ್ಥರಾಗಿದ್ದೀವಿ ಪ್ರಿಯರ. ನಮ್ಮ ಜೀವಿತದಲ್ಲಿ ಕುಂದು ಕೊರತೆಗಳಿಲ್ಲದೆ ನಾವು ಜೀವಿಸುವಂತದ್ದು ಕ್ರಿಸ್ತಿಯ ಜೀವಿತ ಅಲ್ಲ. ಅಂದ್ರೆ ದೇವರು ನಮ್ಗೆ ಈಗಾಗ್ಲೇ ಎಲ್ಲವನ್ನ ಸಕಲವನ್ನು ಕೂಡ ಕೊಟ್ಟಿದ್ದಾರೆ. ಎಫೆಸಿ ಒಂದು ಮೂರರಲ್ಲಿ ಹೇಳಿದಂತೆ ಕ್ರಿಸ್ತ ಯೇಸುವಿನ ಮೂಲಕ ಸಕಲ ವಿಧವಾದಂತಹ ಆತ್ಮಿಕ ವರದಾನಗಳನ್ನ ನಮ್ಗೆ ಈಗಾಗ್ಲೇ ಅನುಗ್ರಹಿಸಿಕೊಟ್ಟಿದ್ದಾರೆ. ಆ ಎಲ್ಲಾ ಆಶೀರ್ವಾದಗಳನ್ನ ನಾವು ಈಗಾಗ್ಲೇ ಹೊಂದ್ಕೊಂಡಿದೀವಿ. ಆದ್ರೆ ಹೊಂದ್ಕೊಂಡಿರೋದ್ರಿಂದ ನಾವು ಯಾವುದೇ ಏರಿಯಾದಲ್ಲೂ ಕೂಡ ಕುಂದು ಕೊರತೆಯಿಂದ ಜೀವಿಸ್ಬೇಕು ಅನ್ನುವಂಥದ್ದು ಕ್ರಿಸ್ತೀಯವಾದಂತಹ ಒಂದು ಜೀವಿತ ಅಲ್ಲ. ಕ್ರಿಸ್ತಿಯ ಜೀವಿತ ಅಂತಂದ್ರೆ ಪ್ರೈಸ್ ಬಿಟ್ ಗಾಡ್, ಮತ್ತೊಬ್ಬರಿಗೆ ನಾವು ನಮ್ಮಲ್ಲಿ ಇರುವಂತದ್ದನ್ನ, ನನ್ನಿಂದ ಆಶೀರ್ವಾದವನ್ನ ಹರಿದು ಹೋಗ್ಬೇಕು. ನನ್ನಲ್ಲಿ ಏನು ಒಂದು ಆಶೀರ್ವಾದವನ್ನ ಕ್ರಿಸ್ತ ಯೇಸು ಇಳಿಸ್ತಾರೋ ಆ ಆಶೀರ್ವಾದ ನನ್ನ ಮೂಲಕವಾಗಿ ಮತ್ತೊಬ್ಬರಿಗೆ ಹರಿದು ಹೋಗ್ಬೇಕು. ನನ್ನಿಂದ ಆರೋಗ್ಯ ಹರಿದು ಹೋಗ್ಬೇಕು, ನನ್ನಿಂದ ಹಣಕಾಸು ಹರಿದು ಹೋಗ್ಬೇಕು, ನನ್ನಿಂದ ಸಕಲವೂ ಕೂಡ ಕ್ರಿಸ್ತರು ನನ್ನ ನಮ್ಗೆ ಯಾವ ರೀತಿ ಆ ಅವರ ಮೂಲಕ ಅವರಲ್ಲಿದ್ದಂತ ಆಶೀರ್ವಾದಗಳನ್ನ ನಮ್ಗೆ ಹರಸಿದ್ರು, ಅದೇ ರೀತಿಯಾಗಿ ನಮ್ಮಿಂದ ಕೂಡ ಪರರಿಗೆ ಒಂದು ಆ ಆಶೀರ್ವಾದಗಳು ಹರಿದು ಹೋಗ್ಬೇಕು.
ಅದೇ ರೀತಿಯಾಗಿ ನಾವು ಇಲ್ಲಿ ಜೀವಿಸ್ಬೇಕು. ಅವ್ರಿಗೆ ನಮ್ಮಲ್ಲಿರುವಂತ ಆಶೀರ್ವಾದಗಳು ಹರಿದು ಹೋಗುವುದರ ಮೂಲಕ ಅವ್ರ ಅವರು ಅದನ್ನ ಹೊಂದ್ಕೊಳ್ಬೇಕು ಅನ್ನುವಂಥದ್ದನ್ನ ದೇವರು ಬಯಸ್ತಾರೆ ಪ್ರಿಯರೇ. ಕ್ರಿಸ್ತ ಯೇಸುವಿನ ಜೀವಿತವನ್ನ ಎಲ್ಲಾ ಏರಿಯಾಗಳಲ್ಲೂ ಕೂಡ thank god ಹೊಂದ್ಕೊಳ್ಳುವಂಥದ್ದು ಮಾತ್ರವಲ್ಲ, ಹೇರಳವಾಗಿ ಮತ್ತೊಬ್ಬರಿಗೆ ಹರಿದು ಹೋಗುವ ರೀತಿಯಲ್ಲಿ ನಾವು ಅದನ್ನ ತುಂಬಿ ತುಳುಕುವ ರೀತಿಯಲ್ಲಿ ಸಮೃದ್ಧಿಯಾಗಿ ಜೀವಿಸ್ಬೇಕಾಗ್ ಜೀವಿಸ್ಬೇಕೆಂಬುದಾಗಿ ದೇವರು ತಮ್ಮ ಪ್ರಿಯ ಪುತ್ರರನ್ನ ನಮಗೋಸ್ಕರ ಈ ಭೂಲೋಕಕ್ಕೆ ಕಳಿಸ್ಕೊಟ್ರು. ಅದಕ್ಕೋಸ್ಕರ ಪ್ರಭು ಯೇಸು ಕ್ರಿಸ್ತರು ಹೇಳ್ತಾರೆ, ಯೇಸು ಕ್ರಿಸ್ತರು ಯೋಹಾನ ಶುಭ ಸಂದೇಶ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೇಳಿದ್ದು, ನಾನು ಬಂದಿದ್ದಾದರೂ ನೀವು ಜೀವವನ್ನ ಹೊಂದಿಕೊಳ್ಬೇಕು ಎಂಬುದಾಗಿ ಮಾತ್ರ ಅಲ್ಲ, ಅದನ್ನ ಸಮೃದ್ಧಿಯಾಗಿ ಹೊಂದ್ಕೊಳ್ಬೇಕು ಎಂಬುದಾಗಿ ಮಾತ್ರ ಅಲ್ಲ, ಹೇರಳವಾಗಿ ತುಂಬಿ ತುಳುಕುವ ರೀತಿಯಲ್ಲಿ ಅದನ್ನ ಹೊಂದ್ಕೊಳ್ಬೇಕು ಎಂಬುದಾಗಿ ನಾನು ನಿಮಗೆ ಅಂತ ಜೀವಿತವನ್ನ ಕೊಡ್ಲಿಕ್ಕಾಗಿ ನಾನು ಭೂಲೋಕಕ್ಕೆ ಬಂದಿದ್ದೇನೆ ಅಂತ ಹೇಳಿ ಆ ವಾಕ್ಯದ ಮೂಲಕವಾಗಿ ನಮ್ಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, praise God, praise be to God. So ಹಾಗಾಗಿ ನಾವೆಲ್ಲರೂ ಕೂಡ ತಂದೆ ಅವರ ವಾಕ್ಯದಲ್ಲಿ ಏನ್ ಹೇಳ್ತಾರೋ ಅದರ ಪ್ರಕಾರ ಕಲ್ಪನೆಯನ್ನ ಮಾಡ್ಕೊಂಡು ಆಲೋಚನೆ ಮಾಡುವಂಥದ್ದು ಇಲ್ಲಿ ಬಹಳವಾದಂತ ಬಹಳ ಮುಖ್ಯವಾದಂತ ಒಂದು ಅಂಶವಾಗಿದೆ. ಪ್ರಶ್ನೆ ಏನು ಅಂದ್ರೆ ಪ್ರಿಯರೇ, ದೇವರು ನಮ್ಮ ಎಲ್ಲ ಏರಿಯಾಗಳಲ್ಲಿಯೂ ಕೂಡ ತುಂಬಿ ತುಳುಕುವಂತಹ ಸಮೃದ್ಧಿಯನ್ನ, ಯಶಸ್ಸನ್ನ, ಏಳಿಗೆಯನ್ನ thank god ನಾವು ಅನುಭವಿಸುವಂತದ್ದನ್ನ, ನಾವು ಹೊಂದಿಕೊಳ್ಳುವಂತದ್ದನ್ನ ದೇವರು ಎಂದಿಗೂ ವಿರೋಧಿಸೋದಿಲ್ಲ ಪ್ರಿಯರೇ. ಅಂದ್ರೆ ಯಾವುದೇ ಒಂದು ಆಶೀರ್ವಾದಗಳನ್ನ ನಾವು ಏಳಿಗೆಯನ್ನ, ಯಶಸ್ಸನ್ನ ಹೊಂದಿಕೊಳ್ಬೇಕು ಅನ್ನುವಂಥದ್ದನ್ನ ದೇವರು ಯಾವುದೇ ಕಾರಣಕ್ಕೂ ಇಲ್ಲಿ ವಿರೋಧಿಸೋದಿಲ್ಲ. ಬದಲಾಗಿ ದೇವರು ತಮ್ಮ ಮಕ್ಕಳು ಸಮೃದ್ಧಿಯಾಗಿ, ಹೇರಳವಾದ ಸಮೃದ್ಧಿಯಾದ ಜೀವಿತವನ್ನ ಜೀವಿಸ್ಬೇಕು ಅಂತ ಹೇಳಿ ಅವರು ಬಯಸುವಂತಹ ದೇವರಾಗಿದ್ದಾರೆ. ನನ್ನ ಮಕ್ಕಳು ಅವರಿಗೆ ಸಾಕಾಗುವಷ್ಟು ಇದ್ದಾಗ ಮಾತ್ ಇದ್ದಾಗ ಅವರ ಅವರು ಅಯ್ಯೋ ನನ್ಗೆ ಸಾಕಷ್ಟು ಇದೆ ಎಂದು ಹೇಳಿ ಮತ್ತೊಬ್ಬರಿಗೆ ಕೊಡಲು ಹೋಗೋದಿಲ್ಲ. ಇನ್ನೊಂದು ರೀತಿ ಹೇಳೋದಾದ್ರೆ, ದೇವರು ತನ್ನ ಮಕ್ಕಳನ್ನ ಸಾಕಾಗುವಷ್ಟು ಇಷ್ಟಪಡೋದಿಲ್ಲ ಪ್ರಿಯರೇ. ತಮ್ಮ ತನ್ ನಮ್ಮ ತಂದೆ ಯಾರಿಗೆ ದೇವರಾಗಿದ್ದಾರೋ, ತಂದೆಗೆ ಭಕ್ತರಾಗಿ ಆ ಭಕ್ತರಾಗಿದ್ದಂತಹ ಅಂದ್ರೆ ನಮ್ ನಮ್ಮ ಪೂರ್ವಿಕರಾದಂತಹ ಇಸ್ರಾಯೇಲರನ್ನ ಕುರಿತು ಇಲ್ಲಿ ತಿಳಿಸ್ತಾ ಇರುವಂತದ್ದು. ನಮ್ಮ ತಂದೆ ಯಾರಿಗೆ ದೇವರಾಗಿದ್ದಾರೋ, ಯಾರು ನಮ್ಮ ತಂದೆಗೆ ಭಕ್ತರಾಗಿದ್ರೋ, ಅಂದ್ರೆ ನಮ್ಮ ಪೂರ್ವಿಕರು, ಅವರು ಇಸ್ರಾಯೇಲಿನ ಮಕ್ಕಳು ಆದಂತಹ ಅವರು, ದೇವರು ಅವರನ್ನ ಇಸ್ ಈಜಿಪ್ಟ್ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಗೋಷೆನ್ ಸೀಮೆಯಲ್ಲಿ, ಗೋಷೆನ್ ಪ್ರಾಂತ್ಯದಲ್ಲಿ ಇರಿಸಿದ್ರು ಪ್ರಿಯರೇ. ಗೋಷೆನ್ ಪ್ರಾಂತ್ಯದಲ್ಲಿ ಅವರಿಗೆ ಯಾವ ಕೊರತೆನೂ ಕೂಡ ಇರಲಿಲ್ಲ. ಈಜಿಪ್ಟ್ ಪ್ರಾಂತ್ಯದಲ್ಲಿ ಬೆಳಕಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಗೋಷೆನ್ ಸೀಮೆಯಲ್ಲಿ ಬೆಳಕು ತುಂಬಿತ್ತು. ಈಜಿಪ್ಟ್ನ ಜನರು ಜನರ ಜೀವನ ಅಸ್ತವ್ಯಸ್ತವಾಗಿದ್ದಂತಹ ಸಂದರ್ಭದಲ್ಲಿ ಇಸ್ರಾಯೇಲ್ ಮಕ್ಕಳು ಯಾವುದೇ ಕೊರತೆ ಇಲ್ಲದೆ ಎಲ್ಲದರಲ್ಲಿಯೂ ಕೂಡ ಸಮೃದ್ಧಿಯಾಗಿ ಸಮೃದ್ಧಿಯಾಗಿರುವಂತಹ ಜಾಗದಲ್ಲಿ ಅವರು ಅವರನ್ನ ದೇವರು ಇರಿಸಿದ್ರು. ದೇವರು ಅವರ ಅವರನ್ನ ಇರಿಸಿರುವಂತಹ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಕೊರತೆಗಳು ಕೂಡ ಅಲ್ಲಿ ಇರ್ಲಿಲ್ಲ. ಆದ್ರೆ ದೇವರಿಗೆ ಅದೆಲ್ಲ ಅದು ಇಷ್ಟ ಆಗ್ಲಿಲ್ಲ, ಇಷ್ಟ ಇರ್ಲಿಲ್ಲ. ಯಾಕೆ ಅಂತಂದ್ರೆ ದೇವರು ಆ ಪ್ರಾಂತ್ಯದಿಂದ ಅವರನ್ನ ಬಿಡುಗಡೆ ಮಾಡಿ, ನನ್ನ ಪ್ರಿಯ ಮಕ್ಕಳೇ, ನನ್ ನನ್ನಲ್ಲಿ ನಂಬಿಕೆ ಇಟ್ಟಿರುವಂತಹ ನೀವು, ನಿಮಗೆ ಸಾಕಾಗುವಷ್ಟು ಇಲ್ಲಿ ಏನಿದೆಯೋ ಇಂಥ ಜೀವಿತವನ್ ಜೀವಿತದಲ್ಲಿ ನೀವು ಇರಬಾರ್ದು. ಬದಲಾಗಿ ತುಂಬಿ ತುಳುಕುವಂತಹ ಹಾಲು ಜೇನು ಹರಿಯುವಂತಹ ನಾಡಿಗೆ ಇಲ್ಲಿಂದ ಇಲ್ಲಿ ನಿಮ್ ಆ ನಾಡಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಿಮ್ಗೆ ಸಾಕಷ್ಟು ಇದೆ, ಆದ್ರೆ ಹರಿಯಲಿಕ್ಕಾಗಿ ನಿಮ್ಗೆ ಇಲ್ಲಿ ಯಾವುದೇ ರೀತಿಯಾದಂತ ಅವಕಾಶಗಳಿಲ್ಲ, ನೀವು ಇಲ್ಲಿ ಹರಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನ್ ನಿಮ್ಮನ್ನ ಹಾಲು ಜೇನು ಹರಿಯುವಂತಹ ನಾಡಿಗೆ ಕೊಂಡೊಯ್ಯು ಕೊಂಡೊಯ್ಬೇಕೆಂದು ನಾನು ಬಯಸ್ತೇನೆ ಅಂತ ಹೇಳಿ ಹಳೆಯ ಒಡಂಬಡಿಕೆಯಲ್ಲೇ ಕೂಡ ದೇ ಹಳೆಯ ಒಡಂಬಡಿಕೆಯ ಸಂದರ್ಭದಲ್ಲೇ ದೇವರು ತಮ್ಮ ಮಕ್ಕಳಿಗೆ ಆ ಒಂದು ಸಮೃದ್ಧಿಯನ್ನ, ಅಂದ್ರೆ ಹೇರಳವಾದಂತಹ ಸಮೃದ್ಧಿಯನ್ನ ಕೊಡ್ಬೇಕು ಅಂತ ಹೇಳಿ ದೇವರು ಬಯಸಿದ್ರು ಪ್ರಿಯರೇ. ಹಾಗಾದ್ರೆ ಹೊಸ ಒಡಂಬಡಿಕೆಯಲ್ಲಿ ಪ್ರೈಸ್ ಗಾಡ್ ನಾವು ತಂದೆಗೆ ಪ್ರಿಯವಾದಂತಹ ಮಕ್ಕಳಾಗಿದ್ದೇವೆ. ಇನ್ನು ಅಂದ್ರೆ ಹಳೆ ಒಡಂಬಡಿಕೆಯಲ್ಲೇ ದೇವರು ಆ ಮಕ್ಕಳಿಗೆ, ಭಕ್ತರಾಗಿದ್ದಂತಹ ಇಸ್ರಾಯೇಲ್ ಜನರಿಗೆ ಅಷ್ಟು ಪ್ರೀತಿಯಿಂದ ಹೇರಳವಾದಂತಹ ಸಮೃದ್ಧಿಯನ್ನ ಕೊಡ್ಬೇಕು ಅಂತ ಬಯಸಿದಾಗ, ಇನ್ನು ನಾವೀಗ ಅವರ ಮಕ್ಕಳಾಗಿರುವಂತ ಸಂದರ್ಭದಲ್ಲಿ ಇನ್ನು ಎಷ್ಟರ ಮಟ್ಟಿಗೆ ಪ್ರಿಯರೇ ನಮ್ಮ ಡ್ಯಾಡಿ ಅವರ ಮಕ್ಕಳಾಗಿರುವಂತಹ ನನ್ನನ್ನ, ಅವರ ಮಗಳಾಗಿರುವಂತಹ ನನ್ಗೆ ನಿಮ್ಗೆ ಇರ್ಬೋದು, ಈ ಲೋಕದಲ್ಲಿ ತುಂಬಿ ತುಳುಕಿಸ್ಬೇಕು ಅಂದ್ರೆ ನನ್ನ ಮೂಲಕ ಎಷ್ಟು ಎಷ್ಟರ ಮಟ್ಟಿಗೆ ಆರೋಗ್ಯ ಇರ್ಬೋದು, ಐಶ್ವರ್ಯ, ಸಮಾಧಾನ, ಬಿಡುಗಡೆ, ಹಣಕಾಸು, ವರದಾನಗಳು ಎ ಎಲ್ಲದರಲ್ಲೂ ಕೂಡ ಎಷ್ಟರ ಮಟ್ಟಿಗೆ ನಾನು ಹೊಂದ್ಕೊಳ್ಬೇಕೆಂಬುದಾಗಿ ನನ್ನ ಡ್ಯಾಡಿ ಬಯಸ್ತಾರೆ ಅಂತಂತಂದ್ರೆ, ನೀವು ಹೊಂದ್ ನೀವು ಹೋದ ಕಡೆ ಎಲ್ಲ ನಿನ್ನನ್ನ ಎಲ್ರೂ ಕೂ ಎಲ್ರೂ ಎಲ್ ನೀನು ಎಲ್ಲರಿಗೂ ಕೂಡ ಅದನ್ನ ಹರಿಸ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ತಾರೆ. ಲೋಕದ ಕಟ್ಟ ಕಡೆಯವರೆಗೂ ನಾನ್ ನಿನ್ನನ್ನ ಕರ್ಕೊಂಡು ಹೋಗ್ತೇನೆ. ಲೋಕದ ಜನರಿಂದ ನೀನು ಯಾವುದನ್ನು ಕೂಡ ನಿರೀಕ್ಷೆ ಮಾಡಬೇಡ, ನಿನ್ನಲ್ಲಿರುವಂತದ್ದನ್ನ ಅವರು ನಿರೀಕ್ಷಿಸ್ಬೇಕು. ನಾಗೇಂದ್ರ ಬ್ರದರ್ ಬರ್ತಾರೆ ಅಂತಂತಂದ್ರೆ ಏನೋ ಸಮಥಿಂಗ್ ನನ್ಗೆ ಆಗ್ತದೆ, ಏನೋ ಒಂದು ಬಿಡುಗಡೆ ಆಗ್ತದೆ, ನನ್ಗೇನೋ ಒಂದ್ ಸಿಗ್ತದೆ. ಈ ರೀತಿ ನಾಗೇಂದ್ರ ಬ್ರದರ್ನ ಉಪಯೋಗಿಸ್ಕೊಳ್ಳುವಂತಹ ದೇವರ ದೇವರು ಅವರ ಒಳ ಆ ಅವರ ಒಳಗಿದ್ದುಕೊಂಡು ಎಷ್ಟರ ಮಟ್ಟಿಗೆ ಸಮೃದ್ಧಿಯನ್ನ ತುಂಬಿ ತುಳುಕುವಂತೆ ಅವರಿಂದ ಅನುಭವಿಸ್ತಾ ಇದ್ದಾರೋ, ಅದೇ ರೀತಿಯಾಗಿ ದೇವರ ಮಕ್ಕಳಾಗಿರುವಂತಹ ನಮ್ಮಿಂದಲೂ ಕೂಡ ಹೇರಳವಾದ ಸಮೃದ್ಧಿಯನ್ನ ಕಾಣ್ಬೇಕು ಅನ್ನುವಂಥದ್ದು ತಂದೆಯ ಬಯಕೆಯಾಗಿದೆ ಪ್ರಿಯರೇ. Praise God, thank you Jesus, hallelujah. ಪ್ರಿಯರೇ, ಸಮೃದ್ಧಿಯ ಬಗ್ಗೆ ಬೋಧಿಸುವಂಥದ್ದು ಕ್ರಿಸ್ತಿಯ ಜೀವಿತ ಅಲ್ಲ. ಹೇರಳವಾದಂತಹ ಸಮೃದ್ಧಿಯ ಬಗ್ಗೆ ಬೋಧಿಸುವಂಥದ್ದು ಕ್ರಿಸ್ತೀಯವಾದಂತಹ ಜೀವಿತವಾಗಿದೆ. ಯಾಕೆಂತಂದ್ರೆ ಪ್ರಿಯರೇ, ನಮ್ಮಲ್ಲಿ ತುಂಬಿ ತುಳುಕುವಾಗ ಅದನ್ನ ಇತರರಿಗೂ ಕೂಡ ನಾವು ಹರಿಸಬಹುದು, ಹೌದಲ್ವಾ? ಅಂತ ಸಮೃದ್ಧಿಯಾದಂತಹ ಜೀವಿತವನ್ನ ನನ್ನ ಮಕ್ಕಳೆಲ್ಲ ಅನುಭವಿಸ್ಬೇಕು ಅನ್ನುವಂಥದ್ದು ದೇವರ ಆ ಅನ್ನುವಂಥದ್ದನ್ನ ದೇವರು ಬಯಸ್ತಾರೆ. ಆದ್ರೆ ತುಂ ತುಂಬಾ ಮುಖ್ಯವಾದದ್ದು ಏನು ಅಂತಂತಂದ್ರೆ, ತುಂಬಿ ತುಳುಕುವಂತಹ ಹೇರಳವಾದ ಸಮೃದ್ಧಿಯ ಜೀವಿತವನ್ನ ನಾವು ಈ ಲೋಕದಲ್ಲಿ ಅನುಭವಿಸ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನ ಕಲ್ಪನೆ ಮಾಡ್ಕೊಳ್ಬೇಕು ಪ್ರಿಯರೇ. ಕಲ್ಪನೆ ಎನ್ನುವಂಥದ್ದು ನಮ್ಗೆ ಆಧ್ಯಾತ್ಮಿಕವಾಗಿ ಗರ್ಭ ತಾಳುವಂತಹ ಆ ಒಂದು ಅಂಶವಾಗಿದೆ. ನಾವು ಆಧ್ಯಾತ್ಮಿಕವಾಗಿ ಗರ್ಭ ತಾಳುವಂತದ್ದಾಗಿದೆ ನಮ್ಮ ಒಂದು ಕಲ್ಪನೆ. ಯೋಹ ಮೂರು ಯೋಹಾನ ಒಂದು ಎರಡರಲ್ಲಿ ಪ್ರಿಯರೇ ನಾವು ಹೇಳ್ಬೋದು, ಆ ನಾವು ನೋಡ್ಬಹುದು ಅಲ್ಲಿ, ಪ್ರಿಯನೇ, ನೀನು ನಿನ್ನ ಮನಸ್ಸಿನ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಪ್ರಕಾರವೇ ಎಲ್ಲಾ ವಿಷಯಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ಹೊಂದಿ ಸುಕ್ಷೇಮವಾಗಿರಬೇಕು ಎಂದು ನಾನು ಪ್ರಾರ್ಥಿಸ್ತೇನೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಯೋಹಾನರು ದೇವರಲ್ಲಿ ವಿಶ್ವಾಸ ಇಟ್ಟಿರುವಂತಹ ವಿಶ್ವಾಸಿಗಳಿಗೆ ಈ ಮೂಲಕವಾಗಿ ಅಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಪ್ರಿಯರೇ, ದೇವರು ಸಂತ ಯೋಹಾನರ ಮೂಲಕ ವಿಶ್ವಾಸಿಗಳಾದಂತಹ ನಮ್ಮೆಲ್ಲರಿಗೂ ಕೂಡ ಇದನ್ನ ತಿಳಿಯಪಡಿಸಿರುವಂತದ್ದು ಏನಂದ್ರೆ, ನೀವು ಎಲ್ಲಾ ವಿಷಯಗಳಲ್ಲಿಯೂ ಕೂಡ ಅಂತಂದ್ರೆ, ಎಲ್ಲಾ ಅಂತಂದ್ರೆ ಒಂದು ವಿಷಯದಲ್ಲಿ ಮಾತ್ರ ಅಲ್ಲ, ಆರೋಗ್ಯ, ಸಮಾಧಾನ, ಸಮೃದ್ಧಿ, ಹಣಕಾಸು, ಮನೆ, ಬಂಗಲೆ, ಕಾರು, ವರದಾನಗಳು, ದೇವರ ರಾಜ್ಯವನ್ನ ಕಟ್ಟುವಂತ ಕಾರ್ಯಗಳು ಎಲ್ಲದರಲ್ಲಿಯೂ ಕೂಡ ಎಲ್ಲ ಅನ್ನುವ ಪದದಲ್ಲಿ thank god, ಭೂಲೋಕದಲ್ಲಿ ನಾವು ಏನೆಲ್ಲಾ ಹೊಂದ್ಕೊಂಡಿದ್ದೇವೋ, ಹೊಂದ್ಬೇಕ ಹೊಂದ್ಕೊಂಡಿದೀವೋ, ಮುಂದೆ ಏನು ಹೊಂದ್ಕೊಳ್ಬೇಕಾಗಿದೆಯೋ ಆ ಎಲ್ಲ ವಿಷಯಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ಹೊಂದ್ಬೇಕು. ಎಲ್ಲ ಅಂತನ್ನುವಂಥದ್ರ ಅರ್ಥ ಯಾವುದನ್ನೂ ಹೊರತುಪಡಿಸದೆ ಎಲ್ಲವನ್ನೂ ಕೂಡ ಒಳಗೊಂಡಿರುವಂತದ್ದು. ಅಲ್ಲಿ ಯಾವುದು ಕೂಡ ಬಿಟ್ಟು ಹೋಗೋದಕ್ಕೆ ಸಾಧ್ಯವಿಲ್ಲ, ಪ್ರತಿಯೊಂದು ಕೂಡ ಅಲ್ಲಿ ಒಳಗೊಂಡಿರುತ್ತೆ. ಅದನ್ನ ನಾವು ಎಲ್ಲವೂ ಅಂತಂತ ಹೇಳಿ ಹೇಳಿ ಕರಿತೇವೆ. ಪ್ರಿಯರೇ, ದೇವರು ಸಂತ ಯೋಹಾನರ ಮೂಲಕ ಅವರ ಬಯಕೆಯನ್ನ ನಮ್ಗೆ ತಿಳಿಸ್ತಿದ್ದಾರೆ. ಹೊಸ ಒಡಂಬಡಿಕೆಯಲ್ಲಿರುವಂತಹ ದೇವರು, ದೇವರ ಮಗುವಾಗಿರುವಂತಹ ನಾನು ಈ ಲೋಕದಲ್ಲಿ ಈ ಲೋಕದಲ್ಲಿ ಆತ್ಮೀಕವಾಗಿಯೂ ಮತ್ತು ಈ ಲೋಕದ ಸ್ವಾಭಾವಿಕವಾಗಿಯೂ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿಯಾಗಿ ಸುಕ್ಷೇಮವಾಗಿ ಇರಬೇಕು, ನನ್ನ ಇರಬೇಕೆಂದು ಇರಬೇಕು ಅನ್ನುವಂಥದ್ದು ನನ್ನ ತಂದೆಯ ಬಯಕೆಯಾಗಿದೆ ಪ್ರಿಯರೇ. ಅಂದ್ರೆ ನಮ್ಮ ನಡತೆ, ಸ್ವಭಾವ, ಆಲೋಚನೆ, ಕಾರ್ಯಗಳು ಎಲ್ಲದರಲ್ಲಿಯೂ ಅಭಿವೃದ್ಧಿಯನ್ನ ಹೊಂದಬೇಕು. ಅಂದ್ರೆ ಆ ಅಭಿವೃದ್ಧಿ ಬರುವಂತದ್ದು ನೀವು ಯಾವುದನ್ನ ಹೊಂದ್ಕೊಂಡ್ ಹೊಂದಿದ್ದೀರಿ ಅದರ ಪ್ರಕಾರವಾಗಿ ಆಗಿದೆ ಪ್ರಿಯರೇ. ನಾವು ಏನನ್ನ ಹೊಂದ್ಕೊಂಡಿದೀವಿ ಅದರ ಮೂಲಕವಾಗಿ ನಮ್ಮ ಅಭಿವೃದ್ಧಿ ಅನ್ನುವಂಥದ್ದು ನಮ್ಮಲ್ಲಿ ಮುನ್ನಡೀತಾ ಹೋಗ್ತಾ ಇರುತ್ತೆ. ಮತ್ತೊಂದು ರೀತಿ ಹೇಳುವುದಾದ್ರೆ, ನಮ್ಮ ಮನಸ್ಸಿನಲ್ಲಿ ಅಭಿವೃದ್ಧಿ ಹೊಂದದೆ ನಾವು ನಮ್ಮ ನಿಜ ಜೀವಿತದಲ್ಲಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿಯನ್ನ ಕಾಣಲು ಸಾಧ್ಯವಿಲ್ಲ ಪ್ರಿಯರೇ. ಯಾವ ವಿಷಯದಲ್ಲಿ ಅಭಿವೃದ್ಧಿಯನ್ನ ಹೊಂದಿದ್ದೇನೆ ಅಂತ ಹೇಳಿ ನಮ್ಮ ಕಲ್ಪನೆಯ ಮೂಲಕವಾಗಿ ನಮ್ಮ ಮನಸ್ಸಿನಲ್ಲಿ ನಾವು ನೋಡ್ಕೊಳ್ತೀವೋ, ನಾನು ಇಂಥದ್ದೊಂದು ಏರಿಯಾದಲ್ಲಿ ನಾನು ಅಭಿವೃದ್ಧಿ ಹೊಂದಿದ್ದೇನೆ ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ನಾನು ನೋಡ್ಕೊಂಡು ಅದನ್ನ ಕಲ್ಪನೆ ಮಾಡ್ಕೊಂಡು ಆ ರೀತಿಯಾಗಿ ನನ್ನನ್ನ ನಾನು ಕಾಣ್ತೇನೋ, ಅದರಲ್ಲಿ ನಾವು ಆ ಯಾವ ಏರಿಯಾದಲ್ಲಿ ಕಾಣ ಕಲ್ಪನೆಯನ್ನ ಮಾಡ್ಕೊಂಡಿರ್ತೀವೋ ಆ ಏರಿಯಾದಲ್ಲಿ ನಾವು ಸ್ವಾಭಾವಿಕ ಲೋಕದಲ್ಲಿಯೂ ಕೂಡ ಅಭಿವೃದ್ಧಿಯನ್ನ ಕಾಣ್ತೇವೆ. Praise God, thank you Jesus. ನಮ್ಮ ಮನಸ್ಸು ಆತ್ಮಿಕವಾದ ಕಣ್ಣಿಗ್ ಆತ್ಮ ನಮ್ಮ ಮನಸ್ಸು ಆಧ್ಯಾತ್ಮಿಕವಾದಂತಹ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಗರ್ಭವಾಗಿದೆ. ಅಲ್ಲಿ ನಾವು ಈ ಲೋಕದ ಆ ಲೋಕದಲ್ಲಿರುವಂತಹ ಕೆಟ್ಟ ವಿಷಯಗಳನ್ನಾದ್ರೂ ಕೂಡ ಕಲ್ಪನೆ ಮಾಡ್ಕೋಬಹುದು, ಅಥವಾ ದೇವರ ಮಗುವಾಗಿ ದೇವರ ರಾಜ್ಯಕ್ಕೆ ಅನುಗುಣವಾದಂತಹ ಕಲ್ಪನೆಗಳನ್ನ ಕೂಡ ನಾವು ಮಾಡ್ಕೊಳ್ಬಹುದು. ನಾವು ಏನನ್ನ ಕಲ್ಪನೆ ಮಾಡ್ಕೊಳ್ತೀವೋ, ಯಾವುದನ್ನ ನಮ್ಮ ಮನಸ್ಸಿನಲ್ಲಿ ನೋಡ್ಕೊಳ್ತೀವೋ, ಯಾವುದನ್ನ ಬಿತ್ತನೆ ಮಾಡ್ಕೊಳ್ತೀವೋ ಅದರ ಪ್ರಕಾರವಾಗಿ ನಾವು ನಮ್ಮ ಜೀವಿತವನ್ನ ಕಾಣ್ತೇವೆ. ನಾವು ಯಾವುದನ್ನ ಕಲ್ಪನೆ ಮಾಡ್ಕೊಂಡು ಅಭಿವೃದ್ಧಿಯನ್ನಾಗಿ ನಮ್ಮ ಮನಸ್ಸಿನಲ್ಲಿ ನೋಡ್ತೇವೋ ಅದು ನಮ್ಮ ನಿಜ ಜೀವಿತದಲ್ಲಿಯೂ ಕೂಡ ನಡೆಯುತ್ತೆ ಪ್ರಿಯರೇ. ದೇವರೇ, ನೀವು ಕೊಟ್ಟ ಕುಟುಂಬ ಆರೋಗ್ಯ, ಹಣಕಾಸು ಸಕಲವನ್ನು ಕೂಡ. ಈಗ ಇಲ್ಲಿ ಹೇಳ್ತೀವಿ, ದೇವರು ನಮ್ಗೆ ಒಂದು ಕುಟುಂಬವನ್ನ ಕೊಟ್ಟಿದ್ದಾರೆ. ಹೌದು, ಆ ಕುಟುಂಬದಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಒಂದು ಬಾಂಧವ್ಯಗಳನ್ನ ಅನುಭವಿಸ್ಲಿಕ್ಕಾಗಿ ಕೊಟ್ಟಂತದ್ದು ಅದು ದೇವರ ಕೃಪೆಯಿಂದ. ಸೊ ಹಾಗಾಗಿ ಇಲ್ಲಿ ಯೆಹೋಶುವನ್ ನೋಡಿ ಹೇಳ್ತಾರೆ ಒಂದು ಕಡೆ ವಾಕ್ಯದಲ್ಲಿ, ನಾನು ಮತ್ತು ನನ್ನ ಕುಟುಂಬಸ್ಥರೆಲ್ಲರೂ ಕೂಡ ನಿಮ್ಮನ್ನೇ ಆರಾಧಿಸ್ತೇವೆ ಅಂತಂತ ಹೇಳಿ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ನಾವು ಕೂಡ ದೇವರು ನಮ್ಗೆ ಅಂತಂತ ಏನೆಲ್ಲ ಕೊಟ್ಟಿದಾರೋ, ನಮ್ಮ ಕುಟುಂಬ ಜೀವಿತ ಇರ್ಬೋದು, ಆರೋಗ್ಯ, ಹಣಕಾಸು, ಉದ್ಯೋಗ, ಶಾಂತಿ, ಸಮಾಧಾನ ಎಲ್ಲವನ್ನೂ ಕೂಡ ದೇವರು ನಮಗಾಗಿ ಅವರು ಕೊಟ್ಟಿರುವಂತದ್ದು, ಅದೆಲ್ಲವನ್ನು ಕೂಡ ನಾವು ಅವರಿಗೆ ಸಮರ್ಪಿಸಿ, ಪ್ರತಿಯೊಂದರಲ್ಲೂ ಕೂಡ ಅವರನ್ನ ಸಮರ್ಪಿಸಿ ಅವರಿಗೆ ಮೊದಲ ಸ್ಥಾನ ಕೊಟ್ಟು ನಾವು ಮುನ್ನಡಿಬೇಕು ಅನ್ನುವಂಥದ್ದು ದೇವರ ಬಯಕೆಯಾಗಿದೆ ಪ್ರಿಯರೇ. ಕ್ರಿಸ್ತ ಯೇಸು ಇಲ್ಲದಿದ್ದಾಗ ನಾನು ಸೊನ್ನೆ ಆಗಿದ್ದೆ. ಅವರು ಇಲ್ಲ ಅಂತನ್ನುವಾಗ ಖಂಡಿತವಾಗ್ಲೂ ನಾವು ಏನೂ ಇಲ್ಲ, ಶೂನ್ಯವಾಗಿ ಇರ್ತೇವೆ. ಕ್ರಿಸ್ತರು ನನ್ನ ಜೀವಿತದಲ್ಲಿ ಬ ಆ ಯಾವಾಗ ಅವರು ಬಂದ್ರೋ ಅವಾಗ ನನ್ಗೆ ಒಂದು ಬೆಲೆ ಅನ್ನುವಂಥದ್ದು ಸಿಕ್ತು. ಯಾಕಂದ್ರೆ ಯೇಸು ಕ್ರಿಸ್ತರು ನಂಬರ್ ಒನ್ ಆಗಿದ್ದಾರೆ, ತಂದೆಯ ಮಗನಾದಂತಹ ಕ್ರಿಸ್ತರು ನಂಬರ್ ಒನ್ ಆಗಿದ್ದಾರೆ. ನಾನು ಸೊನ್ನೆ ಆಗಿದ್ದಂತಹ ನಾನು ಅವರ ಮುಂದೆ ನಾನು ಬಂದಂತ ಸಂದರ್ಭದಲ್ಲಿ ನನಗೊಂದು ಬೆಲೆ ಬೆಲೆ ಅನ್ನುವಂಥದ್ದು ನನಗೆ ಸಿಗ್ತಾ ಹೋಯ್ತು ಪ್ರಿಯರೇ. ಹೌದು, ಡ್ಯಾಡಿ ಏನ್ ಮಾಡಿದ್ರು? ಏಸು ತಮ್ಮ ಮಗನಾದಂತ ಯೇಸು ಕ್ರಿಸ್ತರು ನಂಬರ್ ಒನ್ ಪ್ಲೇಸ್ ಅಲ್ಲಿ ಇದ್ದಾರೆ. ಅವರ ಮುಂದೆ ನಮ್ಮನ್ನ ಕರ್ತಂದು ಶೋ ಏನೂ ಬೆಲೆ ಇಲ್ಲದೆ ಏನೂ ಇಲ್ಲದೆ ಇದ್ದಂತ ನಮ್ಮನ್ನ ಅಲ್ಲಿಗೆ ತಂದು ನಿಲ್ಲಿಸಿದಾಗ ನಮಗೂ ಕೂಡ ಒಂದು ಬೆಲೆ ಅನ್ನುವಂಥದ್ದು ಸಿಕ್ತು. ಆ ಒಂದು ಮೌಲ್ಯ ಅನ್ನುವಂಥದ್ದು ನಮ್ಗೆ ಅಲ್ಲಿಂದ ಅಭಿವೃದ್ಧಿಯನ್ನ ನಾವು ಕಾಣ್ತಾ ಹೋದ್ವಿ. ಹೌದು, ಈಗ ನನ್ನ ಜೀವಿತವನ್ನ ನಾನು ಹಿಂದೆ ನೋಡ್ಕೊಳ್ಳುವಾಗ ಕೆಲವೊಂದು ಸಂದರ್ಭಗಳಲ್ಲಿ ಆ ಇವಳೇನು ಸರಿ ಓದೋದಿಲ್ಲ, ಏನಿಲ್ಲ, ಯಾವಾಗ್ಲೂ ಟಿವಿ ನೋಡ್ಕೊಂಡ್ ಕೂತಿರ್ತಾಳೆ, ಹೀಗೆ ಹಾಗೆ ಅಂತ ಮನೇಲಿ ಸಾಕಷ್ಟು ಬೈಸ್ಕೊಳ್ತಿದ್ದೆ. ಆದ್ರೆ ಯಾವಾಗ ಪ್ರಭು ಯೇಸು ಕ್ರಿಸ್ತರು ನನ್ನ ಜೀವಿತದಲ್ಲಿ ಬಂದ್ರೋ, ಯಾವಾಗ ಅವರು ನನ್ನ ಹೃದಯ ಜೀವಿತದಲ್ಲಿ ಅವರು ತಮ್ಮ ಒಂದು ಪ್ರಾಮುಖ್ಯತೆಯನ್ನ ಆ ನೀಡಿದ್ರು, ಅಲ್ಲಿ ನನ್ನ ಜೀವಿತದ ಒಂದು ದಿಕ್ಕು ಬದಲಾಯ್ತು. ಕ್ರಿಸ್ತರ ಮೂಲಕವಾಗಿ ನನ್ನ ಆಲೋಚನೆಗಳು, ನನ್ನ ಸ್ವಭಾವ ಎಲ್ಲವೂ ಕೂಡ ಬದಲಾಯ್ತು. ಮನೆಯ ಪರಿಸ್ಥಿತಿಗಳು ಬದಲಾಯ್ತು, ಮನೆಯಲ್ಲಿರುವಂತವರ ಆಲೋಚನೆಗಳು ಬದಲಾಯ್ತು, ಸಕಲವೂ ಕೂಡ ದೇವರಲ್ಲಿ ಮಾರ್ಪಡಿಸಿದ್ರು. ಎಲ್ಲೋ ಎಲ್ಲೋ ಒಂದು ಕಡೆ ನನ್ಗೆ ಆ ಸಂದರ್ಭದಲ್ಲಿ ಅನ್ನಿಸ್ತಾ ಇದ್ದಿದ್ದು ನನ್ ಯಾರಿಗೂ ಬೇಡ ಅಂತ ಅನ್ನುವಂತ ಪರಿಸ್ಥಿತಿ. ನನ್ ಅಂದ್ರೆ ಎಲ್ರೂ ನನ್ನನ್ನ ಪ್ರೀತಿ ಮಾಡ್ತಿದ್ರು, ಆದ್ರೆ ನನಗೆ ನನ್ನಲ್ಲಿ ಬರ್ತಿದ್ದಂತ ಭಾವನೆಗಳು ಯಾರು ನನ್ನನ್ನ ಕೇರ್ ಮಾಡೋದಿಲ್ಲ, ನನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನುವಂತ ಭಾವನೆ.
ಬಟ್ ಅದಾದ್ಮೇಲೆ ದೇವ್ರು ನನ್ಗೆ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದು, ಅವರ ಮೂಲಕವಾಗಿ, ಅವರ ವಾಕ್ಯದ ಮೂಲಕವಾಗಿ ಅವರ ಸ್ವಭಾವಗಳನ್ನ ನನ್ನಲ್ಲಿ ಉಂಟು ಮಾಡಿದಾಗ ಆ ಸ್ವಭಾವಗಳು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಎಲ್ರೂ ಕೂಡ ನನ್ನನ್ನ ಪ್ರೀತಿಸ್ಲಿಕ್ಕಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಅವಳು ಬೇಕು, ಪ್ರತಿಯೊಂದು ಕೆಲಸ ಕಾರ್ಯಕ್ಕೂ ಆ ಅವಳು ಇರ್ಬೇಕು ಅನ್ನುವಂತ ರೀತಿಯಲ್ಲಿ ದೇವರು ಅಲ್ಲಿ ಒಂದು ಬದಲಾವಣೆಯನ್ನ ಉಂಟು ಪಡೆದ್ರು. ನಾನಿದ್ದಂತ ಸ್ಥಳಗಳಲ್ಲಿ ಇದ್ದಂತ ಪರಿಸ್ಥಿತಿಗಳನ್ನ ಮಾರ್ಪಡಿಸಿದ್ರು, ಅಲ್ಲಿದ್ದಂತಹ ಸಮಸ್ಯೆಗಳಿಂದ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಟ್ರು. ಅಲ್ಲೂ ಕೂಡ ಹೌದು ನಮಗೋಸ್ಕರ ಪ್ರಾರ್ಥನೆ ಮಾಡಿ ನೀವು ಅಂತಂತ ಹೇಳಿ ಹೇಳುವಂತ ಪರಿಸ್ಥಿತಿಯನ್ನ ದೇವರು ಅಲ್ಲಿ ಉಂಟು ಮಾಡಿದ್ರು. ಈ ಎಲ್ಲದರಲ್ಲೂ ಕೂಡ ನನ್ನನ್ನ ಉನ್ನತವಾದಂತ ಸ್ಥಾನಕ್ಕೆ ಹೇಳ್ಸ್ ಹೇರ್ಸಿದ್ರು. ಉದ್ಯೋಗ ಇಲ್ಲದೆ ಒಂದು ಖಾಸಗಿ ಆ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಂತ ನನ್ಗೆ ಅತ್ಯಂತ ಕಡಿಮೆ ಸಂಬಳದಲ್ಲಿ ನನ್ನ ತೆಗೆದುಕೊಳ್ತಿದ್ದಂತ ನನ್ಗೆ ಅದಕ್ಕೆ ಏಳರಷ್ಟು ಹತ್ತರಷ್ಟು ತೆಗೆದುಕೊಳ್ಳುವಂತ ಒಂದು ಸ್ಥಾನಕ್ಕೆ ಕರ್ಕೊಂಡ್ ಬಂದ್ ನಿಲ್ಸಿದ್ರು. ಅಂತ ಏಸುವನ್ನ ನನ್ನ ಜೀವಿತದಲ್ಲಿ ಬಂದ ನಂತರವೇ ನನ್ನ ಒಂದು ಬೆಲೆಯು ನನ್ನ ಮೌಲ್ಯವು ಕೂಡ ಬದಲಾಯಿತು. ಅದೇ ರೀತಿಯಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವ್ರು ಬಯಸುವಂತದ್ದು ಇದನ್ನೇ ಪ್ರಿಯರೇ, ಎಲ್ಲರೂ ಬಯಸುವಂತದ್ದು ಎಲ್ಲರ ಜೀವಿತದಲ್ಲೂ ನನ್ನ ಮಕ್ಕಳು ಯಾವುದೇ ಕಾರಣಕ್ಕೂ ಇದ್ದಂತ ಸ್ಥಿತಿಯಲ್ಲಿ ಇರಬಾರ್ದು, ಅವರು ಹೇರಳವಾದ ಸಮೃದ್ಧಿಯನ್ನ ಹೊಂದ್ಬೇಕು, ಅವರ ಮೂಲಕವಾಗಿ ಇತರರಿಗೂ ಕೂಡ ಆಶೀರ್ವಾದಗಳು ಹರಿದು ಹೋಗ್ಬೇಕು ಅನ್ನುವಂಥದ್ದನ್ನ ದೇವರು ಬಯಸಿದಂಥದ್ದು. Thank you daddy, thank you Lord. ಇಷ್ಟು ಹೊತ್ತುಗಳ ಕಾಲ ಕರ್ತನೆ ನಿಮ್ಮ ಒಂದು ಪ್ರೀತಿಯನ್ನ, ಆ ನಿಮ್ಮ ಕೃಪೆಯನ್ನ ಅನುಭವಿಸ್ಲಿಕ್ಕಾಗಿ, ಅದನ್ನ ಮತ್ತೊಂದು ಆವರ್ತಿ ಮೆಲುಕು ಹಾಕ್ಲಿಕ್ಕಾಗಿ ನನ್ಗೆ ಅವಕಾಶ ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಕರ್ತನೆ. Thank you daddy, thank you ಅಪ್ಪ, thank you Lord, thank you Jesus. Yesu ಸ್ತೋತ್ರಪ್ಪ. Thank you daddy.